ಹಾಯ್, ಎಲ್ಲೋ ನಮಸ್ಕಾರ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೇ ಎದ್ದು ಅಪ್ಪ ಮಗಳು ಆಟ ಆಡ್ತಾ ಇದ್ದರು. ಆ್ಯಕ್ಚುಲಿ ಬೇಗನೆ ಎದ್ದಿದ್ದೀವಿ, ಯಾಕಂದರೆ ಇವತ್ತು ಪಾಪುಗೆ ಮುಡಿ ಕೊಡೋಕ್ಕೆ ಹೋಗಬೇಕು. ಹಂಗಾಗಿ ಪ್ಲ್ಯಾನು ತುಂಬ ಚೇಂಜ್ ಆಗಿದೆ. ಯಾಕಂದರೆ ನಾವು ಆ್ಯಕ್ಚುಲಿ ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಡಬೇಕು, ಬಟ್ ಈ ವೀಕ್ ಹೋಗೋಣ ಅಂದ್ಕೊಂಡಿದ್ವಿ. ಸಮ್ ರೀಸನ್ಸಿಂದ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನೆಕ್ಸ್ಟ್ ವೀಕ್ ನನ್ನ ಡೇಟ್ ಇರೋ ಕಾರಣ ನಾವು ಹೋಗೋಕ್ಕಾಗಲ್ಲ. ಮತ್ತು ಪಾಪುಗೆ 8 ಮಂತಿಗೆ ಬಿದ್ದಿದೆ, 9 ಕಂಪ್ಲೀಟ್ ಆಗುವಷ್ಟರಲ್ಲಿ ನಾವು ಕೊಡಬೇಕಾಗಿರೋದ್ರಿಂದ ಈ ನೆಕ್ಸ್ಟ್ ವೀಕ್ ಒಂದೇ ಟೈಮ್ ಇರೋದು. ಹಂಗಾಗಿ ಈ ವೀಕೆ ಹೋಗಿ ನಂಜನಗೂಡಲ್ಲೇ ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿ ಆಗಬೇಕು. ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸಂಡೇ ಆಗಿರೋದ್ರಿಂದ ಅಮ್ಮನೂ ಡ್ಯೂಟಿಗೆ ಹೋಗಿರ್ತಾರೆ ವೀಕ್ಲಿ, ಮತ್ತು ನಮ್ಮ ಮನೆಯವರು ಹೋಗಿರೋದ್ರಿಂದ ಸಂಡೇ ಒಂದೇ ದಿನ ಸಿಕ್ಕೋದ್ರಿಂದ ಅವರು ರೆಸ್ಟ್ ಮಾಡಬೇಕಲ್ವ, ಅದಕ್ಕೆ ಕಾರ್ನೆಲ್ಲ ಬುಕ್ ಮಾಡಿದ್ವಿ. ಆಮೇಲಿಂದ ನಾನು ಎದ್ದು ಆದಷ್ಟು ನನಗಾಗಷ್ಟು ಕೆಲಸಗಳನ್ನ ಮಾಡ್ತಾಯಿದ್ದೆ. ಇಷ್ಟಾರ್ಥಂಗೆ ಈಗಂತೂ ಬಾಯಿ ಮಾಡೋದೊಂದೇ ಅವಳಿಗೆ ಸಿರಿ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗ ನೋಡಿದ್ರು ಟಾಟಾ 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 ಅಂತ ಮಾಡ್ತಾನೆ ಇರ್ತಾಳೆ. ಕಲ್ತಿರೋದು ಅದೊಂದನ್ನೇ ಅಲ್ವಾ, ಅದಕ್ಕೆ. ಹಂಗಾಗಿ ಯಾರು ಸಿಕ್ಕಿದ್ರು ಅಮ್ಮಂಗೆ ಬಾಯಿ ಮಾಡ್ತಾಯಿದ್ಲು. ಅದಕ್ಕೆ ಅಮ್ಮ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೋತಾ ಇದ್ರು. ಮತ್ತು ನಿಂತ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದಾಳೆ, ಅವಳಾಗೆ ಅವಳು ಎದ್ದು ನಿಂತ್ಕೋತಾಳೆ. ತೆವಿಯೋದೇ ಇನ್ನೂ ಕಲ್ತಿಲ್ಲ, ತೆವಿತಾ ಇದ್ದಾಳೆ, ಬಟ್ ನಡೆಯೋಕ್ಕೆ ಇನ್ನೂ ಅಂದರೆ ಅಂಬೆಗಾಲು ಇಡೋದನ್ನ ಇನ್ನೂ ಕಲ್ತಿಲ್ಲ. ಆ ಅಂಬೆಗಾಲೇ ಇಡಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ ಅವಳು. ಅದಕ್ಕೆ ನನ್ನ ತಂಗಿ ನಾವು ತಿಂಡಿ ಎಲ್ಲ ಮಾಡ್ತಾ ನಿಂತರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹೊರ್ಗಡೆನೇ ತಿಂಡಿ ತಿನ್ಕೊಳ್ಳೋಣ ಅಂತ ಅಂದೆ ಅಮ್ಮಂಗೆ. ಆಯಿತು ಅಂದರು. ಪಾಪುಗೆ ಮತ್ತು ರಾಯಿ ತಿಂಗೆ ದೋಸೆ ಹಾಕ್ಕೊಟ್ಟಿದ್ಲು ನನ್ನ ತಂಗಿ, ಹಂಗಾಗಿ ಅಮ್ಮ ತಿನ್ನಿಸ್ತಾ ಇದ್ದರು. ನಾನು ಸ್ನಾನ ಮಾಡ್ಕೊಂಡು ಅಷ್ಟೊತ್ತಿಗೆ ಸ್ಯಾರಿನ ನಾನು ಅಲ್ಲೋಗಿ ಹಾಕೊಳ್ಳೋಣ ಅಂದ್ಕೊಂಡೆ. ಅಮ್ಮ ಅಂದರು, ಅಲ್ಲೋಗಿ ಏನು ಹಾಕೋತೀಯ, ಇಲ್ಲಿಂದನೇ ಹಾಕೊಂಬ, ಕಾರಲ್ಲಿ ತಾನೇ ಹೋಗೋದು ಅಂತ ಅಂದರು. ಅಂದ್ಬಿಟ್ಟು ನಾನು ಫುಲ್ ರೆಡಿಯಾಗಿ ದೀಪ ಹಚ್ತಾ ಇದ್ದೀನಿ ಈಗ. ರಾಯಿ ತಿಂಗೆ ನಾನು ದೀಪ ಹಚ್ತಾ ಇದ್ದೀನಿ ಅಂದರೆ ನಾನು ಅಂತ ಅಲ್ಲ, ಅವ್ರ ಮನೇಲಾಗಿರ್ಬೋದು ಎಲ್ಲಾದರೂ ಅಷ್ಟೇ, ದೀಪ ಹಚ್ತಾ ಇದ್ದೀನಿ ಅಂದರೆ ಬಂದು ಅವಳು ದೇವ್ರ ಮನೇಲಿ ನಿಂತ್ಕೋತಾಳೆ. ಯಾಕಂದರೆ ಅವಳಿಗೆ ಗಂಟೆ ಬಾರ್ಸೋದಂದರೆ ಸಖತ್ ಇಷ್ಟ. ಅದಕ್ಕೆ ನಾನು ಸ್ವಲ್ಪ ಬೈತೀನಿ ಅಂದ್ಬಿಟ್ಟು ಈಗ ತಗೊಳ್ದಂಗೆ ನಿಂತಿದ್ದಾಳೆ. ನಾನೇ ಕೊಟ್ಟರೆ ಈಸ್ಕೊಂಡು ಗಂಟೆ ಬಾರಿಸ್ತಾಳೆ, ಇಲ್ಲಾಂದರೆ ಹೆದ್ರುಕೊಂಡು ನಿಂತ್ಕೋತಾಳೆ. ಸ್ವಲ್ಪ ಅವಳು ನನಗೆ ಹೆದ್ರುಕೋತಾಳೆ. ನಾನು ಅವಳಿಗೇನಾದರೂ ಅವಳು ಕಿರ್ಚಾಡ್ತಾ ಇದ್ದರೆ ಏಯ್ ಅಂತ ಹೇಳಿದ್ರೆ ಸೈಲೆಂಟಾಗಿ ಹೋಗ್ತಾಳೆ. ಬೇರೆ ಯಾರಿಗೂ ಹೆದ್ರುಕೊಳ್ಳಲ್ಲ ಅವಳು.
ಒಬ್ರದ್ದಾದ್ರೂ ಭಯ ಇರಬೇಕು ಅಂತ ನಾನೊಂದು ಸ್ವಲ್ಪ ಹೆದ್ರಿಸ್ತೀನಿ ಅಷ್ಟೇ, ಅದು ಪ್ರೀತಿಯಿಂದ ಹೆದ್ರಿಸ್ತೀನಿ. ನಾನು ಆ್ಯಕ್ಚುಲಾಗಿ ಯಾವ ಮಕ್ಳಿಗೂ ನಾನು ಹೆದ್ರಿಸಿಲ್ಲ, ನಾನು ಯಾವ ಮಕ್ಳಿಗೂ ಈ ಥರ ರಾಯಿತಿನಷ್ಟು ಹೆದ್ರಿಸೋದೇ ಇಲ್ಲ. ಬಟ್ ರಾಯಿತಿಗೆ ನಾನು ಪ್ರೀತಿಯಿಂದ ಎದುರಿಸ್ತಾ ಇದ್ದೀನಿ, ಎದುರಿಸ್ತೀನಿ. ಇಷ್ಟಾರ್ಥಂಗೂ ಅಷ್ಟೇ, ನನ್ನ ತಂಗಿ ಏಯ್ ಅಂತ ಎದುರಿಸ್ತಾಳೆ, ನಾನು ಸುಮ್ಮನಾಗ್ತೀನಿ. ಯಾಕಂದರೆ ಒಬ್ರದ್ದಾದರೂ ಒಂದು ಸ್ವಲ್ಪ ಹೆದ್ರಿಕೆ ಇರಲಿ ಅಂತ. ಇಷ್ಟಾರ್ಥನೂ ಯಾರಿಗೂ ಹೆದ್ರ್ಕೊಳ್ಳೋದೇ ಇಲ್ಲ. ರಾಯಿತ್ಯ ನಾವೇನಾರು ಎದುರಿಸಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬಟ್ ಇಷ್ಟಾರ್ಥ ಗುರಾಯಿಸ್ಕೊಂಡು ನೋಡ್ತಿರ್ತಾಳೆ ಹೊರ್ತು ಎದುರಿಸಲ್ಲ. ನಾವು ಅನ್ಕೋತೀವಿ ರಾಯಿತ್ಯ ತಸ್ಮೈಗಿಂತ ನಮ್ಮ ಇಷ್ಟಾರ್ಥನೇ ಜೋರಾಗ್ತಾಳೇನೋ ಅಂತ. ಅದಕ್ಕೆ ನಾನು ಪೂಜೆ ಮಾಡ್ತಾ ಇದ್ದೆ, ಇನ್ನು ಲೇಟ್ ಆಗುತ್ತೆ ಹೊರಡೋಣ ಅಂತ. ನಾನೇ ಫಸ್ಟು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟೆ, ಪೂಜೆ ಮಾಡಬೇಕಾಗಿತ್ತಲ್ಲ ಅದಕ್ಕೆ. ಅಮ್ಮ ಪಾಪುಗೆಲ್ಲ ಸ್ನಾನ ಮಾಡಿಸಿ ಮಾಡ್ಕೋತೀನಿ ಅಂತ ಅಂದರು. ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ನಾವೆಲ್ಲ ಬೇಗನೆ ರೆಡಿ ಆದ್ವಿ, ಬಟ್ ಸ್ವಲ್ಪ ಕಾರ್ದು ಪ್ರಾಬ್ಲಮ್ ಆಗಿ ಬೇರೆ ಕಾರ್ನ ಬುಕ್ ಮಾಡಿದ್ವಿ. ಅವರು ನಾವು ಬೇರೆ ಕಾರೆಲ್ಲ ಬುಕ್ ಮಾಡಿ ಅಷ್ಟರಲ್ಲಿ ನಿಯರ್ಲಿ 10 ಓ ಕ್ಲಾಕ್ ಆಗೋಗಿತ್ತು. ಬೇಗನೆ ಹೊರಡಬೇಕು ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ನನ್ನ ತಂಗಿ ಬರೋಂಗಿರ್ಲಿಲ್ಲ, ಹಂಗಾಗಿ ರಾಯ್ತಿಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಅವಳು ಅವ್ರಮ್ಮ ಬಿಟ್ಟೋದ್ಲು ಅಂತ ಇಷ್ಟ್ರ ಮಟ್ಟಿಗೆ ಅಳ್ತಾ ಇರೋದು. ದೊಡ್ಡವರಾಗ್ತಾ ಆಗ್ತಾ ಗೊತ್ತಾಗುತ್ತೆ ಅನಿಸುತ್ತೆ ಮಕ್ಳುಗಳಿಗೆ. ಇಷ್ಟಾರ್ಥ ಅವ್ರ ಅಪ್ಪನ ಜೊತೆ ಮುಂದೆ ಕೂತಿದ್ಲು. ಆಗಲೂ ನೋಡಿ ಅವಳು ಅಮ್ಮನ ಹಿಂದೆ ಕನ್ನಡಿಲಿ ನೋಡಿ ಟಾಟಾ ಮಾಡ್ತಾ ಇದ್ಲು, ಚೆನ್ನಾಗಿದೆ ಅಂತ. ಆಮೇಲಿಂದ ತಸ್ಮೈಗಂತೂ ಅವಳು ಎಷ್ಟು ಕಾಟ ಕೊಡ್ತಾಳೆ ಅಂತ ಅಂದರೆ, ಅವನದು ಕಿವಿ ಎಳೆಯೋದು, ಅವನದು ಕೂದಲು ಎಳೆಯೋದು, ಅವನಾಗ ಆ ಅಮ್ಮ ಅಂತ ಕಿರ್ಚ್ತಾನಲ್ಲ, ಅದು ಅವಳಿಗೆ ಸಖತ್ ಖುಷಿ ಕೊಡುತ್ತೆ. ಹಂಗೆ ಕೀಟ್ಲೆ ಮಾಡ್ತಾಯಿದ್ಲು. ಅದಕ್ಕೆ ಅವನು ಹೇಳ್ತಾ ಇದ್ದ, ಅಮ್ಮ ಹಿಂದೆ ಕರ್ಕೊಳ್ಳಮ್ಮ ಅಂತ. ಅದೆಲ್ಲ ಆದಮೇಲಿಂದ ಫಸ್ಟು ತಿಂಡಿ ತಿನ್ಕೊಂಬಿಡೋಣ, ಹೊಟ್ಟೆ ಸಖತ್ ಹಸಿತಿತ್ತು ಅಂತ ಬೋಗಾದಿಯಲ್ಲಿರೋ ನಳ್ಪಾಕಿಗೆ ಬಂದಿದ್ವಿ. ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಟೈಪ್ ಮಾಡಿ ಅದ್ರ ಒಳಗಡೆ ಎಷ್ಟು ಫಿಶ್ಗಳನ್ನ ಬಿಟ್ಟಿದ್ದಾರೆ ಅಂದರೆ ಸಖತ್ ಫಿಶ್ ಬಿಟ್ಟಿದ್ದಾರೆ. ನಮ್ಮ ಅಮ್ಮನ ಮನೇಲೂ ಅಷ್ಟೇ ಫಿಶ್ ಟ್ಯಾಂಕ್ ಇದೆಯಲ್ಲ ನಮ್ಮ ಮನೇಲಿ, ಅದನ್ನು ಅದು ಫಸ್ಟ್ ಅಮ್ಮನ ಮನೇಲಿ ಇದ್ದಿದ್ದು. ಅದರಲ್ಲಿ ಅಲ್ಲಿ ಇದೆಯಲ್ಲ ಆ ಥರ ಫಿಶ್ ನಮ್ಮಮ್ಮ ಬಿಟ್ಟಿದ್ದರು, ಮೂರಿತ್ತು.
ರಾಯಿತ್ಯಾ, ಏನ್ ಬೇಕು ನಿಮ್ಗೆ?
ಅದು ನಿಯರ್ಲಿ ಅಲ್ಲಿ ಎಷ್ಟು ಸೈಜ್ ಇದೆ ಅಷ್ಟೇ ದಪ್ಪ ಆಗಿತ್ತು.
ದೋಸೆ.
ನಮ್ಮ ಅಜ್ಜಿ ತೀರೋದಾಗ ಮೈಸೂರಿಗೆ ಬಂದ್ವಲ್ಲ, ಆವಾಗ ನಾವು ಒಂದು 15 ಡೇಸ್ ಹೋಗ್ಲಿಲ್ವಲ್ಲ ಅಮ್ಮ, ಆಗ ಅದು ಸತ್ತೋಗ್ಬಿಟ್ಟಿತ್ತು. ಹಂಗಾಗಿ ನಾವು ಅಮ್ಮ ಫಿಶ್ನೇ ಸಾಕೋದು ಬೇಡ ಅಂದ್ಬಿಟ್ಟು ಅವರು ಫಿಶ್ ಟ್ಯಾಂಕೆಲ್ಲ ತಸ್ಮೈಗೆ ಇಷ್ಟ ಅಂತ ನಮ್ಮ ಮನೆಗೆ ಕೊಟ್ಟರು. ಈಗ ನಾನು ಅನ್ಕೋತಾನೆ ಇದ್ದೀನಿ ನಮ್ಮ ಮನೆಗೆ ಫಿಶ್ ತಂದು ಬಿಡಬೇಕು, ಅದನ್ನು ಕ್ಲೀನ್ ಮಾಡಿ ಅಂತ. ಬಟ್ ನಮ್ಮ ಮನೆಯವರಿಗೆ ಟೈಮೇ ಆಗ್ತಾಯಿಲ್ಲ, ಹಂಗಾಗಿ ಹೋಗಿ ತೊಗೊಂಬರೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲಿಂದ ಹೋದ್ವಿ. ನಾನು ಬಿಸಿಬೇಳೆಭಾತ್ ಆರ್ಡ್ರ್ ಮಾಡಿದೆ, ಯಾಕಂದರೆ ನನಗೆ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ಬಟ್ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಅದು ಹೆವಿ ಗ್ಯಾಸ್ಟ್ರಿಕ್ ಆಗುತ್ತೆ, ನಂಗೆ ಹೊಟ್ಟೆಲ್ಲ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಅವರು ಮಾಡೋದೇ ಇಲ್ಲ. ಅವ್ರಿಗೋಸ್ಕರ ನಾನು ಮಾಡಲ್ಲ. ಅಮ್ಮನ ಮನೆಗೆಲ್ಲ ಹೋದರೆ ಮಾಡ್ತೀನಿ.
ಇಲ್ಲ ಅಂದರೆ ಮಾಡಲ್ಲ. ಅದಕ್ಕೆ ಪಾಪುನು ನಾನು ತಿಂತೀನಿ ಅಂತ ಇದು ಮಾಡ್ತಾಯಿದ್ಲು. ಅದಕ್ಕೆ ನಾನು ಅವಳಿಗೆ ಖಾರ ಆಗುತ್ತೆ ಅಂದ್ಬಿಟ್ಟು ಬರೀ ಕ್ಯಾರೆಟು ಬೀನ್ಸ್ ಇರುತ್ತಲ್ಲ, ಅದನ್ನು ನಾನು ಹಾಕ್ತಾಯಿದ್ದೆ, ಅವಳು ತಿಂತಾಯಿದ್ಲು. ಎಲ್ಲನೂ ತಿನ್ನಬೇಕು ಅನ್ನೋ ಆಸೆ ಇದೆ, ಬಟ್ ಅವಳು ಏನನ್ನೂ ತಿನ್ನಲ್ಲ, ಆ ಥರ ಇರುತ್ತೆ. ಅಮ್ಮ, ತಸ್ಮೈ ಮತ್ತು ನಮ್ಮ ಮನೆಯವರೆಲ್ಲರೂ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ರು. ರಾಹಿತ್ಯ ಅಂತೂ ಹೆವಿ ಕುರುಕ್ಲು. ಎಲ್ಲರೂ ಏನಾದ್ರು ತಿನ್ನಲಿ ಅಂತ ನನಗೆ ಬಿಸಿಬೇಳೆಬಾತಿಗೆ ಕೊಟ್ಟಿದ್ದು ಖಾರ ಬೂಂದಿ ಇರುತ್ತಲ್ಲ, ಅದನ್ನು ಅವಳು ಎತ್ತಿ ಹಿಡ್ಕೊಂಡು ಅವಳು ತಿಂತಾಯಿದ್ಲು. ಅದಾದಮೇಲಿಂದ ಮಸಾಲೆ ದೋಸೆ ಅಂತೂ ಸಖತ್ತಾಗಿತ್ತು. ಅವ್ರಿಗೆ ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ನಮ್ಮ ಅಮ್ಮಂಗೆಲ್ಲ. ಆಮೇಲಿಂದ ಒಂದು ಪ್ಲೇಟ್ ಇಡ್ಲಿ ಮತ್ತು ಕೇಸರಿ ಬಾತನ್ನ ಆರ್ಡ್ರ್ ಮಾಡಿದ್ವಿ. ಕೇಸರಿ ಬಾತ್ ಕೂಡ ಅಷ್ಟೇ ಮನೇಲಿ ಮಾಡಿರೋ ಥರನೇ ಇತ್ತು. ಹೆವಿ ಆಯಿಲ್ ಆಗಿರಲಿ ಮತ್ತು ಸ್ವೀಟ್ ಆಗಿರಲಿ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ಟೈಮ್ ಬೇರೆ ಆಗೋಗಿತ್ತು ಅಂದ್ಬಿಟ್ಟು ತಸ್ಮೈಗೆ ನಾನೇ ತಿಂಡಿ ತಿನ್ನಿಸ್ತಾ ಇದ್ದೀನಿ. ನಾನು ಬೇಗ ಬಂದಿದ್ದರಿಂದ ನಾನು ಬೇಗ ಬಿಸಿಬೇಳೆಬಾತ್ ತಿಂದ್ಕೊಂಡೆ. ತಸ್ಮೈಗೆ ತಿನ್ನಿಸ್ಬಿಡೋಣ, ಹೊರಡೋಣ, ಇನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು ತಸ್ಮೈಗೆ ಬೇಗ ತಿನ್ನಿಸ್ತಾ ಇದ್ದೆ.
ಹೆಂಗೆ ತಿಂತವ್ರು ಗೊತ್ತವರು?
ನಮ್ಮ ಮನೆಯವ್ರು ನೋಡ್ಬೋದು ನೀವು ಯಾವ ರೀತಿ ತಿಂತಾ ಇದ್ದಾರೆ ಅಂತ.
ಕೇಸರಿ ಬಾತು, ಇಡ್ಲಿ, ಚಟ್ನಿ.
ಒಳ್ಳೆ ಟೇಸ್ಟ್ ಇರುತ್ತೆ ನೋಡು.
ಬೇಕಾಗಿಲ್ಲ ನನಗೆ.
ನೋಡು.
ನಾವು ಹೋಯ್ತಾ ಇದ್ದೀವಿ, ನಾನು ನನ್ನ ಮಗಳು, ಬಾಯಿ ಅವಳು.
ಇಲ್ಲಿ ನೋಡಿ ಹಿಂಗೆ.
ಹೆಂಗೆ?
ಇಡ್ಲಿ, ಕೇಸರಿ ಬಾತ್,
ಹಾಂ. ಹ್ಞೂ.
ಚಟ್ನಿ ಕಮ್ಮಿ.
ಹ್ಞೂ.
ಕವಿತನ ಮದ್ವೆಲಿ ಕೇಸರಿ ಬಾತ್ ಬೆಳಗ್ಗೆ ಉಳ್ಕೊಬಿಟ್ಟಿತ್ತು.
ಅಯ್ಯೋ ಅಮ್ಮ, ಕಿತ್ಕೊಳ್ಳಿ, ಇಟ್ಕೊಳ್ಳಿ ನೋಡಿ.
ಲಡ್ಡು ಮಾಡ್ಬಿಟ್ಟು ಅದನ್ನೇ.
ಆಫ್ ಮಾಡ್ಬಿಡಿ.
ಮಧ್ಯಾಹ್ನಕ್ಕೆ ಹಾಕಿ.
ತಿಂಡಿ ಎಲ್ಲ ಮುಗಿಸಾದ್ಮೇಲಿಂದ ಮೇಯ್ನಾಗಿ ಕಾಫಿ ಕುಡಿದ್ರೇ ಒಂಥರ ಆರಾಮ್ ಅನ್ಸೋದು. ಅದಕ್ಕೆ ಎಲ್ಲರೂ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿದೆ. ನೀವೇನಾದರೂ ಆ ಸೈಡ್ ಓಡಾಡ್ತಾ ಇದ್ದರೆ, ಆ ಸೈಡ್ ಆನ್ the way ಎಲ್ಲಾದರೂ ಹೋಗ್ತಾ ಇದ್ದರೆ ನಳ್ಪಾಕಿಗೆ ಹೋಗಿ ಟಿಫನ್ ಮಾಡಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ಮನೇಲಿ ಯಾವ ರೀತಿ ಮಾಡಿರ್ತೀವಿ ಅದೇ ರೀತಿ ಇತ್ತು. ನಮ್ಮ ಮೈಸೂರಿಂದ ನಂಜನಗೂಡು ತುಂಬ ಹತ್ರನೇ ಇದೆ, ಒಂದು 25 ಕಿಲೋಮೀಟರ್ಸ್ ಅಷ್ಟೇ. ಹಂಗಾಗಿ ನಾವು ಬೇಗನೆ ತಲುಪಿದ್ವಿ. ಮತ್ತು ರೋಡ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೈವೇಸ್ ಎಲ್ಲ. ಹಂಗಾಗಿ ನಮಗೆ ಟೈಮೇನು ಜಾಸ್ತಿ ತಗೊಳ್ಳಿಲ್ಲ, ಬೇಗನೆ ಹೋದ್ವಿ. ಇಷ್ಟಾರ್ಥ ಮತ್ತು ರಾಹಿತ್ಯ ಸರಿಯಾಗಿ ದೋಸೆ ತಿಂದಿರಲಿಲ್ಲ ಮನೆಯಲ್ಲಿ. ಹಂಗಾಗಿ ನಾವು ಅವ್ರಿಗೆ ಇಬ್ರಿಗೂ ಎರಡು ಇಡ್ಲಿ ಪಾರ್ಸೆಲ್ ಮಾಡ್ಕೊಂಡಿದ್ವಿ, ಕಾರಲ್ಲೇ ತಿನ್ಸೋಣ ಅಂತ. ಇಬ್ರಿಗೂ ತಿನ್ನಿಸಿ ಅಷ್ಟು ತಿನ್ಸೋಷ್ಟ್ರಲ್ಲಿ ನಾವು ನಂಜನಗೂಡನ್ನ ರೀಚ್ ಆದ್ವಿ. ಮುಡಿ ಕೊಡಬೇಕಾಗಿತ್ತಲ್ಲ, ಆಮೇಲೆ ಮಂಡೇ ಬೇರೆ ಮುಸ್ಲಿಮ್ಸ್ ಅವ್ರದ್ದು ಹಬ್ಬ ಇದ್ದಿದ್ದರಿಂದ ರಜಾ ಇರುತ್ತಲ್ಲ, ಗೌರ್ಮೆಂಟ್ ಹಾಲಿಡೇ, ಹೆವಿ ರಶ್ ಇರುತ್ತೇನೋ ಅಂತ ಅಂದ್ಕೊಂಡೆ ಹೋದ್ವಿ. ಅದೇ ರೀತಿ ರಶ್ ಇತ್ತು, ಸಖತ್ ರಶ್ ಇತ್ತು.
ಫಸ್ಟು ಹೋದ ತಕ್ಷಣ ನಾವು ಮುಡಿ ಕೊಡೋದಕ್ಕೆ ಹೊರ್ಟೋದ್ವಿ. ಮುಡಿ ಕೊಟ್ಟಾದ್ಮೇಲಿಂದ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತ ಡ್ರೈವರು ಮುಡಿ ಕೊಡೋದಕ್ಕೆ ಹೊಳೆ ಹತ್ರನೇ ಪಾಯಿಂಟ್ ಇದ್ದಿದ್ದರಿಂದ ಅಲ್ಲೇ ನಿಲ್ಲಿಸ್ಬಿಟ್ಟು, ನೀವು ಮುಡಿ ಕೊಟ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಕಾಲ್ ಮಾಡಿ ಸರ್, ಇಲ್ಲೇ ಇಲ್ಲೇ ಬಂದು ಪಿಕಪ್ ಮಾಡಿ ನಾನು ದೇವಸ್ಥಾನಕ್ಕೆ ಬಿಡ್ತೀನಿ ಅಂತ ಹೇಳಿದ್ರು. ಇಷ್ಟಾರ್ಥ ಅಷ್ಟರೊಳಗಡೆ ದೋಸೆ ಇಡ್ಲಿ ತಿಂದು ಒಂದು ರೌಂಡ್ ನಿದ್ದೆ ಮಾಡಿಬಿಟ್ಟಿದ್ಲು. ಅಲ್ಲಿ ಮುಡಿ ಕೊಡಬೇಕಾದ್ರೆ ಮಲ್ಕೊಂಡಿದ್ರೆ ನೀರೆಲ್ಲ ಹಾಕಿದಾಗ ಹೆದ್ರುಕೋತಾಳೆ ಅಂದ್ಬಿಟ್ಟು ನಾನು ಫಸ್ಟೇ ಎದ್ದೇಳಿಸ್ತಾ ಇದ್ದೇನೆ. ಆದರೆ ಅವಳು ಎದ್ದೇಳ್ತಾನೆ ಇರಲಿಲ್ಲ, ಸಖತ್ ಡೀಪ್ ನಿದ್ದೆಗೆ ಹೊರ್ಟೋಗಿದ್ಲು. ನಾನು ಎದ್ದೇಳ್ಸಿದ್ದು ನೋಡಿ ಅವಳು ಹೆದ್ರುಕೊಂಡು ಎದ್ದು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದಾದಮೇಲಿಂದ ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡಿ ಮುಡಿ ಕೊಡೋಕ್ಕೆ ಹೋದ್ವಿ. ಈ ರಾಯಿತಿಯೂ ಮಲಗಿರೋ ಕಾರಣ ಅಮ್ಮ ಹೊರ್ಗಡೆನೇ ಜಗಲಿ ಮೇಲೆ ಒಂದು ಅಶ್ವತ್ಥ ಕಟ್ಟೆ ಇತ್ತು, ಅಲ್ಲಿ ಲಗೇಜೆಲ್ಲ ಇಟ್ಟಿದ್ನಲ್ಲ ಅಲ್ಲೇ ಕೂತ್ಕೊಂಡು ಇಷ್ಟಾರ್ಥ ರಾಯಿತಿಯನ್ನು ತೊಡೆ ಮೇಲೆ ಮಲಗಿಸ್ಕೊಂಡಿದ್ರು. ನೋಡಿ, ಇದೇ ಮುಡಿ ಕೊಡೋ ಪ್ಲೇಸು ನಂಜನಗೂಡಲ್ಲಿ. ಪರವಾಗಿಲ್ಲ, ಕ್ಲೀನಾಗಿತ್ತು, ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇದ್ರು. ಅಲ್ಲಿಗೆ ಹೋದಾಗ ಎಷ್ಟು ಗಾಬರಿ ಆಯಿತು ಅಂದರೆ ನನಗೆ, ಎಲ್ಲ ಮಕ್ಕಳು ಕಿರ್ಚ್ಕೋತಾ ಇದ್ದರು. ಇವಳೆಲ್ಲ ಅಳ್ತಾಳೋ ಅಂತ ನಾನು ಹೆದ್ರುಕೊಂಡಿದ್ದೆ, ಬಟ್ ಇವಳು ಒಂಚೂರು ಅಳಲೇ ಇಲ್ಲ. ನಮ್ಮ ಮನೆಯವರು ಇವಾಗಲೇ ಮುಡಿ ಕೊಡಬೇಕಾ ಮಗು ಹತ್ರ, ನಾನು ಹೆಂಗೆ ಇಟ್ಕೊಳ್ಳಿ ಅಂತ ಸಖತ್ ಗಾಬರಿ ಮಾಡ್ಕೊಂಡಿದ್ರು ಫಸ್ಟು. ಬಟ್ ನಾನು ಧೈರ್ಯವಾಗಿದ್ದೆ. ಬಟ್ ಅಲ್ಲೋಗಿ ಎಲ್ಲ ಮಕ್ಕಳು ಅಳೋದನ್ನ ನೋಡಿ ನನಗೆ ಸಖತ್ತು ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಅವಳು ಎಷ್ಟು ಅಳಲೇ ಇಲ್ಲ. ನಾನು ತಸ್ಮೈ ಮಾತಾಡಿಸ್ತಾ ಇದ್ವಿ, ನಗಾಡ್ಕೊಂಡೆ ಕ್ಲೀನಾಗಿ ಮುಡಿ ತೆಗೆಸ್ಕೊಂಡ್ಲು. ನನಗೆ ಖುಷಿ ಆಯಿತು, ಇನ್ನು ಭಯ ಆಯಿತು. ರಾಯಿತಿಯನ್ನು ಕೂಡ ತುಂಬ ಅತ್ತಿದ್ಲು ಮುಡಿ ತೆಗೆಸ್ಕೊಬೇಕಾದ್ರೆ. ಅವಳಿಗೂ ಅಷ್ಟೇ, ನಾವು 9 ಮಂತ್ಸಿಗೆ ಕೊಟ್ಟಿದ್ದಿದ್ದು, ಹಂಗಾಗಿ ಅವಳು ಸಖತ್ ಅತ್ತಿದ್ಲು. ಬಟ್ ಇವಳು ಕ್ಲೀನಾಗಿ ತೆಗೆಸ್ಕೊಂಡ್ಲು. ಅವರು ಅಷ್ಟೇ ಪೇಷನ್ಸಿಂದ ಕ್ಲೀನಾಗಿ ಮಾಡಿಕೊಟ್ರು. ನೋಡ್ಬೋದು ಮೊಟ್ಟೆ ಬಾಸು. ಒಂದೊಂದು ಮಕ್ಕಳು ಮುಡಿ ಕೊಟ್ಟಾಗ ಚೆನ್ನಾಗೇ ಕಾಣಲ್ಲ, ಇವಳು ಪರವಾಗಿಲ್ಲ ಚೆನ್ನಾಗಿ ಕಾಣ್ತಾ ಇದ್ಲು. ಅದಾದಮೇಲಿಂದ ನಮ್ಮ ಮನೆಯವರು ಮುಡಿ ಕೊಟ್ಟರು. ಅದಾದಮೇಲೆ ತಸ್ಮೈಗೂ ನಾವು ಮುಡಿ ಕೊಡಬೇಕು ಅಂತಲೇ ಇದ್ದಿದ್ದು, ಧರ್ಮಸ್ಥಳದಲ್ಲಿ ಕೊಡ್ತೀವಿ ಅಂದ್ಕೊಂಡಿದ್ವಿ, ಆಗಲಿಲ್ವಲ್ಲ ಅಂತ ಇಲ್ಲಿ ಕೊಟ್ಟಿದ್ದಲ್ವ ಅವನಿಗೂ ಕೊಡೋಣ ಅಂದ್ಕೊಂಡ್ವಿ. ಅವನು ನಾನು ಕೊಡಲ್ಲ ಕೊಡಲ್ಲ ಅಂತ ಹತ್ಕೊಂಡು ಬಂದ, ಅದು ಅಳ್ಳಿಲ್ಲ, ನಾನು ಕೊಡಲ್ಲ ಅಮ್ಮ ಅಂದ. ನಾವು ಸುಮ್ಮನಾದ್ವಿ ಅತ್ತಾಗ ಇನ್ನೇನು ಮಾಡೋಕ್ಕಾಗತ್ತೆ ಅಂತ. ಬಟ್ ಅಮ್ಮ ಬೈದರು, ನೀನು ಮುಡಿ ಕೊಡಲಿಲ್ಲ ಅಂದರೆ ಕೊಡ್ತೀನಿ ಅಂದ್ಕೊಂಡು ಕೊಡಲಿಲ್ಲ ಅಂದರೆ ದೇವರು ನಿನ್ನ ಕೈ ಕಣ್ಣು ಕಾಲು ಎಲ್ಲ ಕಿತ್ಕೊಳ್ಳುತ್ತೆ ಅಂತ. ಆಮೇಲಿಂದ ಅವನು ಹೆದ್ರ್ಕೊಂಡು ಹೋಗಿ ಅವನು ಮುಡಿ ಮಾಡಿಸ್ಕೊಂಬಂದ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ರು. ಅಷ್ಟರೊಳಗಡೆ ಪಾಪುದು ಬಟ್ಟೆ ಎಲ್ಲ ತೆಗ್ದು ನಾನು ರೆಡಿ ಮಾಡ್ಕೊಂಡಿದ್ದೆ ಸ್ನಾನ ಮಾಡ್ಸೋದಕ್ಕೆ. ನೀರು ಪರವಾಗಿಲ್ಲ, ಸ್ವಲ್ಪ ನೀರು ಬಂದಿತ್ತು. ಫಸ್ಟ್ ಇನ್ನೊಂದ್ಸಲಿ ಬಂದಿದ್ವಿ, ಆಗಂತೂ ಶಬರಿಮಲೆಯಿಂದ ಹೋಗಿ ಬಂದವರೆಲ್ಲ ಸಖತ್ ಗಲೀಜು ಮಾಡಿಬಿಟ್ಟಿದ್ರು. ಬಟ್ ಈಗ ಅಷ್ಟೊಂದು ಗಲೀಜೇನಿರಲಿಲ್ಲ. ಆಮೇಲೆ ನೀರು ಕೂಡ ಜಾಸ್ತಿನೇ ಇತ್ತು.
ಹಂಗಾಗಿ ಎಲ್ಲರೂ ಸ್ನಾನ ಮಾಡ್ತಿದ್ರಲ್ಲ, ಫಸ್ಟು ನೀವು ಹೋಗಿ ಸ್ನಾನ ಮಾಡ್ಕೊಂಬಿಡಿ, ಆಮೇಲಿಂದ ಪಾಪುಗೆ ಸ್ನಾನ ಮಾಡಿಸಿದ್ರಾಯ್ತು ಅಂತ ನಾನು ಫಸ್ಟು ನಮ್ಮ ಮನೆಯವ್ರನ್ನೂ ಮತ್ತು ತಸ್ಮೈನೂ ಸ್ನಾನಕ್ಕೆ ಕಳಿಸಿದ್ವಿ. ಅವ್ರು ಹೋಗಿ ಸ್ನಾನ ಮಾಡ್ಕೊಂಬಂದಾದ್ಮೇಲಿಂದ ಪಾಪುಗೆ ಕೊಟ್ಟರೆ ಒಂದು ಸ್ವಲ್ಪ ನಾನು ಬಟ್ಟೆ ಹಾಕಿ ರೆಡಿ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ. ತಸ್ಮೈಗೆ ಹೊಳೆ ಅಂದರೆ ಸಖತ್ ಇಷ್ಟ. ಹಂಗಾಗಿ ನನ್ನ ಬಿಡಿ ಈಜೋದಿಕ್ಕೆ ಅಂತ ಅವಳು ಗಲಾಟೆ ಮಾಡ್ತಾಯಿದ್ದ. ಅಲ್ಲೇ ಒಂದು ಸೋಪ್ ತೊಗೊಂಡು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಅದಾದಮೇಲೆ ಪಾಪುಗೂ ನಮ್ಮ ಮನೆಯವರೇ ಸ್ನಾನ ಮಾಡಿಸ್ಕೊಟ್ರು. ಇಷ್ಟಾರ್ಥ ಕೂಡ ನೀರಿಗೆ ಹೆದರ್ಕೊಳ್ಳೇ ಇಲ್ಲ, ಚೆನ್ನಾಗೇ ನೀರಲ್ಲೆಲ್ಲ ಆಟ ಆಡಿದ್ರು. ಅಲ್ಲಿ ಈ ಥರ ಎಷ್ಟು ಜನ ಕಾಯ್ತಾ ಇರ್ತಾರೆ ಅಂದರೆ ಬುಂಡೆ ಮಾಡಿಸಿರ್ತಾರಲ್ಲ ಆ ಥರ ಗಂಧ ಎಲ್ಲ ಹಚ್ಚೋದಕ್ಕೆ ಅವ್ರಿಗೇನೋ ಒಂದು ಸ್ವಲ್ಪ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟರು ಅವರಿಗೆ ಏನಕ್ಕಾದರೂ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ನಾವು ಬೇರೆಯವ್ರ ಹತ್ರ ಹಾಕಿಸ್ಕೊಂಬಿಡ್ತೀವಿ ಅಂದ್ಬಿಟ್ಟು ನಾನು ಇನ್ನೂ ಬಟ್ಟೆ ಹಾಕ್ತಾ ಇದ್ದೆ, ಹಂಗೆ ಹಚ್ಚೇ ಬಿಟ್ರು ಅವರು ಗಂಧನ. ಅದಾದಮೇಲಿಂದ ನಾನೇ ಎತ್ತು ನಿಲ್ಲಿಸ್ಕೊಂಡೆ ಕ್ಲೀನಾಗಿ ಹಚ್ಚಿ ಹೋಗಲಿ ಅಂತ. ಯಾಕಂದರೆ ಉರಿತಾ ಇರುತ್ತೆ ಮಕ್ಳುಗಳಿಗೆ ಬುಂಡೆ ಮಾಡಿಸಿದಾಗ. ನಮ್ಮ ಮನೆಯವರೇ ಹೇಳ್ತಿದ್ರು ಸಖತ್ ಉರಿತಾ ಇದೆ ನನಗೆ ಅಂತ. ಅದಾದಮೇಲೆ ತಸ್ಮೈಗೂ ಸ್ವಲ್ಪ ಗಂಧ ಎಲ್ಲ ಹಚ್ಚಿಸಿದ್ವಿ. ನಮ್ಮ ಮನೆಯವ್ರನ್ನೂ ಕಾಯ್ತಾ ಇದ್ದರು. ನಮ್ಮ ಮನೆಯವರು ಬಟ್ಟೆ ಎಲ್ಲ ಹಾಕೊಂಡಾದ್ಮೇಲಿಂದ ಅವ್ರಿಗೂ ಗಂಧ ಹಚ್ಚಿ ನಮಗೂ ಅಷ್ಟೇ ಎಲ್ಲನೂ ವಿಭೂತಿ ಎಲ್ಲ ಹಾಕಿದ್ರು. ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟಾರ್ಥಂಗೆ ಬುಂಡೆ ಆಗಿದ್ದರೂ ಅಸಹ್ಯವಾಗೇನು ಕಾಣ್ತಾ ಇರಲಿಲ್ಲ. ಅದಾದಮೇಲಿಂದ ಮುಡಿ ಕೊಟ್ಟಾಗ ಆದಷ್ಟು ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಾನು ನಿನ್ನೆ ಹೋಗಿದ್ನಲ್ಲ ವಿಶಾಲ್ ಮಾರ್ಟಲ್ಲಿ, ಅಲ್ಲಿ ಒಂದು ಫ್ರಾಕ್ ತೊಗೊಂಬಂದಿದ್ದೆ. ತಸ್ಮೈಗೂ ಅಷ್ಟೇ ಇದು ಒಂದು ಸೆಟ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅವನಿಗೆ. ಕಾಂಬಿನೇಷನು ಕೂಡ ತುಂಬ ಚೆನ್ನಾಗಿತ್ತು ಮತ್ತು ಆಫರ್ಡಬಲ್ ಪ್ರೈಸಲ್ಲೂ ಸಿಕ್ತು. ಅದಾದಮೇಲಿಂದ ಬಂದು ಕಾರಿಗೆ ಫೋನ್ ಮಾಡಿದ್ವಿ. ಹೊಳೆ ಹತ್ರ ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಕೂರಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಸೆಕೆ ಆಗ್ತಾಯಿತ್ತು. ಅದಾದಮೇಲಿಂದ ಬಂದು ಕಾರಿಗೆ ಕಾಲ್ ಮಾಡಿದ್ವಿ, ಅವರು ಬಂದರು. ನೋಡಿ ಎಷ್ಟು ರಶ್ ಇದೆ ಅಂತ. ಇಲ್ಲಿಂದನೇ ಸುತ್ತನೂ ಜನ ನಿಂತಿದ್ರು. ನಾವು ಮಕ್ಕಳನ್ನ ಹಿಡ್ಕೊಂಡು ನಾವು ದರ್ಶನ ಮಾಡ್ದಂಗೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾನೆ ಇದ್ದರು. ನಾವು ಹೊಳೆ ಹತ್ರ ಇದ್ದಾಗಲೂ ಕೇಳ್ತಾ ಇತ್ತು, 100 ರೂಪಾಯಿ ಟಿಕೆಟು ಇದೆ ಅಂತ. ನಾವು ಏನೂ ಮಾಡೋಕ್ಕಾಗಲ್ಲ, ನಾವು 100 ರೂಪಾಯಿ ಟಿಕೆಟ್ ಇದಕ್ಕೆ ಹೋಗೋಣ, ರಶ್ ಏನಾದ್ರು ಇದ್ದರೆ ಅಂದ್ಕೊಂಡು ಫಸ್ಟೇ ಡಿಸೈಡ್ ಮಾಡಿಕೊಂಡೇ ಹೋಗಿದ್ವಿ. ಯಾಕಂದರೆ ಮಕ್ಕಳನ್ನೆಲ್ಲ ಇಟ್ಕೊಂಡು ನಾವು ತುಂಬ ರಶ್ಶಲ್ಲಿ ಹೋಗೋಕ್ಕಾಗಲ್ಲ, ಅವ್ರಿಗೂ ಕಸಿವಿಸಿ ಅನಿಸುತ್ತೆ ಅಂದ್ಬಿಟ್ಟು ನಾವು ಫಸ್ಟೇ ಡಿಸೈಡ್ ಮಾಡಿದ್ವಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಪುರಾತನವಾದ ದೇವಸ್ಥಾನ. ಈ ಮತ್ತು ನಂಜನಗೂಡಲ್ಲಿ ವೈದ್ಯನಾಥೇಶ್ವರ ದೇವರು ಇರೋದ್ರಿಂದ ಇಲ್ಲಿ ನಾವು ಏನೇ ಒಂದು ಹರಕೆ ಮಾಡಿಕೊಂಡ್ರು ನಮ್ಮ ಹೆಲ್ತ್ ಸಂಬಂಧಪಟ್ಟಿದ್ದಕ್ಕೆ ಅದು ನೆರವೇರುತ್ತೆ ಅಂತ ಹೇಳ್ಬೋದು. ಬಟ್ ನಾನೇನು ಮಿಸ್ ಮಾಡಿಬಿಟ್ಟಿದ್ದೀನಿ ಅಂದರೆ, ಆ್ಯಕ್ಚುಲಿ ನನಗೆ ತುಂಬ ಮೈಗ್ರೇನ್ ಇದೆ.
ನಾನು ಹಂಗಾಗಿ ದೇವಸ್ಥಾನದಲ್ಲಿ ಒಂದು ತಲೆದು ಅಲ್ಲಿ ಬೆಳ್ಳಿದು ಸಿಗುತ್ತೆ, ಅದನ್ನು ಕೊಡ್ತೀನಿ ಅಂತ ಅಂದ್ಕೊಂಬಂದಿದ್ದೆ. ಅದಾದಮೇಲಿಂದ ನನಗೆ ಮೈಗ್ರೇನ್ ತುಂಬ ಕಡಿಮೆ ಆಗಿತ್ತು. ಬಟ್ ನಾನು ಮರ್ತೇ ಬಿಟ್ಟೆ, ಕೊಟ್ಟೇ ಬಂದಿಲ್ಲ. ನಾನು ಆಚೆಗೆ ಬಂದಾದ್ಮೇಲೆ ನೆನಪಾಯ್ತು, ಅಯ್ಯೋ ನಾನು ಕೊಡಲೇ ಇಲ್ವಲ್ಲ ಅಂತ. ಅದಾದಮೇಲಿಂದ ಅಲ್ಲೊಂದು ದೇವಸ್ಥಾನ ಎಂಟ್ರೆನ್ಸ್ ಹತ್ರ ಇದ್ದಾಗಲೇ ಒಂದು ಗುಡ್ ನ್ಯೂಸ್ ಬಂತು. ಅದೇನೆಂದರೆ ನಮ್ಮ ಅಣ್ಣನ ಮಿಸ್ಸಸ್ಗೆ ಹೆಣ್ಣು ಪಾಪು ಆಗಿದೆ ಅಂತ ತುಂಬ ಖುಷಿ ಆಯಿತು. ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ, ಅವ್ರಿಗೆ ಹೆಣ್ಣು ಪಾಪು ಆಯಿತು ಅಂತ ಒಂದು ಗುಡ್ ನ್ಯೂಸ್ ಬಂತು. ಅದು 2 ಡೇಸಿಂದ ಪೇಯ್ನು ಬಂದಿತ್ತು, ಬಟ್ ಆಗಿರಲಿಲ್ಲ. ಪ್ರೆಗ್ನೆಂಟ್ ಇದ್ದಾರೆ ಅವರು, ಡಿಲ್ವರಿ ಟೈಮ್ ಹತ್ರ ಬಂತು ಅಂದರೆ ಎಲ್ಲರಿಗೂ ಎಷ್ಟು ಗಾಬರಿ ಇರುತ್ತೆ, ಏನಾಗುತ್ತೋ, ಅವ್ರಿಗೇನಾಗುತ್ತೋ, ಮಗುಗೇನಾಗುತ್ತೋ ಅಂತ ಸಖತ್ ಗಾಬರಿನೇ ಇರುತ್ತೆ. ಅಂಥ ಟೈಮಲ್ಲಿ ದೇವಸ್ಥಾನ ಎಂಟ್ರೆನ್ಸಲ್ಲಿ ಇದ್ದಾಗಲೇ ಒಳ್ಳೆ ನ್ಯೂಸ್ ಬಂತು, ಖುಷಿ ಆಯಿತು ಅದೊಂದು. ಅದಾದಮೇಲಿಂದ ಬಂದು ನೋಡಿ ಎಷ್ಟು ರಶ್ ಇದೆ. ನಾವು 100 ರುಪೀಸ್ ಟಿಕೆಟ್ ತೊಗೊಂಬಂದರು ಮಧ್ಯ ಅಲ್ಲಿ ಜಾಯ್ನ್ ಆದ್ವಿ. ಅದಾದಮೇಲಿಂದ ಇದು ದೇವಸ್ಥಾನದ ಎಂಟ್ರೆನ್ಸು, ಅಲ್ಲಿ ಬಿಡ್ತಾಯಿದ್ರಲ್ಲ, ಆವಾಗ ನನಗೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡೆ. ಇಷ್ಟಾರ್ತನ ಕೂರಿಸ್ಕೊಂಡು ತುಂಬ ಹೊತ್ತು ಮಕ್ಕಳನ್ನ ಎತ್ಕೊಂಡು ನಿಲ್ಲಕ್ಕಾಗೋದೇ ಇಲ್ಲ. ಆಗ ತಸ್ಮೈ ನಾನು ಪಲ್ಟಿ ಹೊಡಿತೀನಿ ಅಂತ ಪಲ್ಟಿ ಹೊಡಿತಾ ಇದ್ದಾನೆ. ಅವನಿಗೆ ಪಲ್ಟಿ ಎಲ್ಲ ಹೊಡಿಯೋದಂದರೆ ಸಖತ್ ಇಷ್ಟ. ನಮ್ಮ ಚಿಕ್ಕಪ್ಪ ಹೇಳ್ಕೊಟ್ಟಿರೋದು ಅವನಿಗೆ. ಅವನಿಗದು ಕ್ರೇಜ್ ಥರ ಆಗೋಗಿದೆ. ನಂಜನಗೂಡು ದೇವಸ್ಥಾನದಲ್ಲಿ ಫುಲ್ಲು ಕಲ್ಲಿಂದನೇ ಎಲ್ಲ ಮಾಡಿರೋದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ ಇದೆ ಅಂದರೆ ಆ ದೇವಸ್ಥಾನ ಸಖತ್ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ನಾವು ಸಿಮೆಂಟಲ್ಲೆಲ್ಲ ಕಟ್ಟಿದ್ರು ಅದು ಕ್ರ್ಯಾಕೆಲ್ಲ ಬರುತ್ತೆ, ಬಟ್ ಆಗಿನ ಕಾಲದಲ್ಲಿ ಬರೀ ಕಲ್ಲಿಂದನೇ ತಾರಸಿ ಥರ ಮಾಡಿರ್ತಾರಲ್ಲ, ಎಷ್ಟು ಚೆನ್ನಾಗಿ ಮಾಡಿರ್ಬೋದು ಅಂತ. ಆಗಿನ ಜನರ ತಲೆ ಬುದ್ಧಿವಂತಿಕೆ ಎಷ್ಟಿರಬೇಕು ಅಂತ ಅಂದರೆ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದೆಲ್ಲ ಆದಮೇಲಿಂದ ಅಲ್ಲಿ ವೀಡಿಯೋ ಮಾಡೋ ಆಪ್ಷನ್ಸ್ ಇರಲಿಲ್ಲ, ಹಂಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ವೀಡಿಯೋ ಮಾಡೋದಕ್ಕೆ ಕ್ಲಿಪ್ ಫೋನ್ ತೆಗ್ದೆ, ಆವಾಗ ಅಲ್ಲಿ ಪುರೋಹಿತರು ಬೈದೇ ಬಿಟ್ಟರು, ಹಂಗಾಗಿ ನಾನು ಆಫ್ ಮಾಡಿದೆ. ಅದಾದಮೇಲಿಂದ ಹೊರ್ಗಡೆ ಬಂದಾಗ ನಂದಿ ಇತ್ತು, ದೊಡ್ಡ ನಂದಿ. ಅದನ್ನೆಲ್ಲ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಮತ್ತು ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದು ಬಂದ್ವಿ. ಅನ್ನದ ಆಹಾರ ಪ್ರಸಾದ ಇದೆ ಅಂತ ಅಲ್ಲಿಗೆ ಹೋಗೋಣ ಅಂತ, ಬಟ್ ಅಲ್ಲಿ ಹೆವಿ ರಶ್ ಇತ್ತು. ಅಲ್ಲಿ ಕುದುರೆ ಇತ್ತು ಅಂದ್ಬಿಟ್ಟು ತಸ್ಮೈ ನಾನು ಕುದುರೆಲಿ ಕೂತ್ಕೋತೀನಿ ಅಂದ ಅಂತ ಅವ್ನಿಗೊಂದು ರೌಂಡ್ ಕುದುರೆಲಿ ಕೂರಿಸಿದ್ವಿ. ಇಷ್ಟು ರಾಯ್ತಿನೂ ಕೂರಿಸಿದ್ವಿ, ಬಟ್ ಅವಳು ಅಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು ಹೆದ್ರುಕೊಂಡು, ಅದಕ್ಕೆ ಅವಳು ಇಳಿಸ್ಕೊಂಬಿಟ್ವಿ. ಅದಾದಮೇಲಿಂದ ಇಲ್ಲಿ ಒಂದು ದೊಡ್ಡ ಶಿವಲಿಂಗ ಇದೆ, ಅದ್ರದ್ದು.
ಆ ಸೈಡ್ ನಾವು ಹೋಗಲೇ ಇಲ್ಲ. ಹಂಗಾಗಿ ಆ ವಿಡಿಯೋ ನಾನು ತೆಗಿಯೋಕ್ಕಾಗಲಿಲ್ಲ ಅಂದ್ಬಿಟ್ಟು ದೂರದಿಂದನೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡಿದೆ. ಅವ್ನು ಕುದುರೆಯಿಂದ ಬಂದ ತಕ್ಷಣ ಸಖತ್ ಸುಸ್ತಾಗ್ತಾಯಿತ್ತು ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ನೇರಳೆ ಹಣ್ಣು ತೊಗೊಂಡು ತಿಂತಾಯಿದ್ವಿ. ಅದಾದಮೇಲಿಂದ ಕಾರ್ಗೆ ಬರೋಕ್ಕೆ ಹೇಳಿದ್ವಿ. ಆಮೇಲಿಂದ ಜಾತ್ರೆ ಇಲ್ಲ ಈ ದೇವಸ್ಥಾನಕ್ಕೆಲ್ಲ ಹೋದಾಗ ಪುರಿ ತಗೊಳ್ಳೇಬೇಕಲ್ವ, ಹಾಗಾಗಿ ಪುರಿ ಸ್ವಲ್ಪ ಖಾರ ಎಲ್ಲ ತೊಗೊಂಡು ಹೊರಟ್ವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ನಂಜನಗೂಡು ಮುಗಿಸ್ಕೊಂಡು ಚಾಮುಂಡಿ ಬೆಟ್ಟ ಮತ್ತು ಜ್ವಾಲಾಮುಖಿ ಅಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅದಕ್ಕಿಂತ ಮುಂಚೆ ಹೊಟ್ಟೆ ತುಂಬ ಹಸಿತಿತ್ತು. ಆಲ್ರೆಡಿ ಟೈಮ್ 2 o'clock ಆಗಿತ್ತು. ಹಂಗಾಗಿ ಒಂದು ಒಳ್ಳೆ ಹೋಟ್ಲ್ ಹತ್ರ ಹಾಕಿ ಅಂತ ಹೇಳಿದ್ಕೆ ಅವರು ಮಹೇಶ್ ಪ್ರಸಾದ್ ಹೋಟೆಲಿಗೆ ಹಾಕಿದ್ರು. ಊಟ ಚೆನ್ನಾಗಿತ್ತು. ಎಲ್ಲರಿಗೂ ಫುಲ್ ಮೀಲ್ಸ್ ಥಾಲಿಗಳನ್ನೇ ಹೇಳಿದ್ವಿ. ತಸ್ಮೈ ರೋಟಿ ಬೇಕು ಅಂತ ಹೇಳಿದ್ಕೆ ಅವನಿಗೆ ನಾರ್ತ್ ಥಾಲಿ ಹೇಳಿದ್ವಿ. ಒಂದೊಂದ್ಸಲ ಅನಿಸುತ್ತೆ ಹೊರ್ಗಡೆ ಎಲ್ಲ ಕಡೆ ಹೋಗಬೇಕು ಅಂತ, ಬಟ್ ಈ ಮಕ್ಳನ್ನ ಕರ್ಕೊಂಡು ಎಲ್ಲಾದರೂ ಹೋಗಬೇಕು ಅಂದರೆ ಅವ್ರು ಕೊಡೋ ಹಿಂಸೆಗೆಲ್ಲ ನೆನೆಸ್ಕೊಂಬಿಟ್ರೆ ಎಲ್ಲೂ ಹೋಗೋದು ಬೇಡ ಕಣಪ್ಪ, ಮನೇಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಅಷ್ಟು ಒಂದೊಂದ್ಸಲಿ ಟಾರ್ಚರ್ ಕೊಡ್ತಾರೆ. ರಾಯಿತಿಯನ್ನು ಕೂಡ ಇಷ್ಟಾರ್ಥ ಸಖತ್ತು ಕ್ವಾಟ್ಲೆ ಮಾಡ್ತಾಯಿದ್ರು. ಬಟ್ ಅವ್ರನ್ನ ಕಂಟ್ರೋಲ್ ಮಾಡೋಷ್ಟ್ರಲ್ಲಿ ಸುಸ್ತಾಗೋಯ್ತು. ಅಮ್ಮ ರಾಯಿತಿನ ನೋಡ್ಕೋತಾ ಇದ್ರು, ನಾನು ಇಷ್ಟಾರ್ಥನ ನೋಡ್ಕೋತಾ ಇದ್ದೆ. ಅದಾದ್ಮೇಲಿಂದ ಸೌತ್ ಥಾಲಿನೇ ನಾವು ಆರ್ಡ್ರ್ ಮಾಡಿದ್ವಿ. ಚಪಾತಿ, ಪಲ್ಯ, ಸಾಂಬಾರು, ತಿಳಿ ಸಾಂಬಾರು ಮತ್ತು ಪಲ್ಯ ಎಲ್ಲ ಕೊಟ್ಟಿದ್ದರು. ಅದಾದಮೇಲಿಂದ ರಾಯಿತಿಗೆ ನಮ್ಮ ಥರ ಕೆಳಗಡೆ ಚೇರಲ್ಲಿ ಕೂರಿಸಿಲ್ಲ, ಮೇಲ್ಗಡೆ ಕೂರಿಸಿ ಕೊಡ್ತಾ ಇದ್ದಾರೆ ಊಟ ಅಂತ ಅವಳಿಗೆ ಸಖತ್ ಕೋಪ ಬಂದಿತ್ತು. ಅವಳು ಮಾತಾಡೋದಕ್ಕೆ ಟ್ರೈಯೇ ಮಾಡಲ್ಲ, ಬಟ್ ಅವಳ ಎಕ್ಸ್ಪ್ರೆಷನಲ್ಲೆಲ್ಲ ಹೇಳಿರ್ತಾಳೆ. ಅದೆಲ್ಲ ಆದಮೇಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಕಾರ್ ಹತ್ರ ಬಂದ್ವಿ. ಅಲ್ಲಿ ಹೊರ್ಗಡೆನೇ ಬೀಡ ಮಾರ್ತಾಯಿದ್ರು. ಹಂಗಾಗಿ ಎಲ್ಲರಿಗೂ ನಮ್ಮ ಮನೆಯವರು ಬೀಡ ತಂದು ಕೊಟ್ಟರು. ಬೀಡ ಅಂದರೆ ನನಗೆ ಸಖತ್ ಇಷ್ಟ ಆಗುತ್ತೆ, ಸ್ವೀಟ್ ಬೀಡ. ಹಂಗಾಗಿ ಅವರು ಬೀಡ ತಂದು ಕೊಟ್ಟರು. ವೆಜ್ ತಿಂದಾಗ ಆದಷ್ಟು ತಿನ್ನಲ್ಲ ನಾನು, ನಾನ್ ವೆಜ್ ಎಲ್ಲ ತಿಂದಾಗ ಬೀಡ ತಿಂತೀನಿ. ಬಟ್ ಇವತ್ತು ಅದು ನೋಡಿದ ತಕ್ಷಣ ಬೀಡ ತಿನ್ನಬೇಕು ಅನ್ನಿಸ್ತು, ಹಂಗಾಗಿ ಬೀಡ ತಂದು ಕೊಟ್ಟರು. ಹಂಗಾಗಿ ತಿಂದ್ಬಿಟ್ಟು ಹೊರಟ್ವಿ. ಅದಾದಮೇಲಿಂದ ಜ್ವಾಲಾಮುಖಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಮತ್ತು ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಬಟ್ ಸಂಡೇ ಆಗಿರೋದ್ರಿಂದ ಹೆವಿ ರಶ್ ಇರುತ್ತೆ, ಅಲ್ಲಿಗೆ ಹೋಗಿ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಪ್ಲ್ಯಾನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಮನೆಗೆ ಹೋಗೋಣ, ರೆಸ್ಟ್ ಆದರೂ ಮಾಡ್ಬೋದು ಅಂದ್ಬಿಟ್ಟು ಮನೆ ಕಡೆ ಹೊರಟ್ವಿ. ಮನೆಗೆ ಬರೋಷ್ಟ್ರಲ್ಲಿ ಎಷ್ಟು ಸುಸ್ತಾಗಿದ್ವಿ ಅಂದರೆ ಎಲ್ಲರೂ ಸಖತ್ ಸುಸ್ತಾಗಿದ್ವಿ. ಮಕ್ಳುಗಳನ್ನ ಎತ್ಕೊಂಡೇ ಸಖತ್ ಸ್ಟ್ರೈನ್ ಆಗುತ್ತೆ ಅಂತ ಅನಿಸುತ್ತೆ. ಹಂಗಾಗಿ ಬಂದ ತಕ್ಷಣ ಎಲ್ಲರೂ ಅಲ್ಲೇ ಹಾಲಲ್ಲೇ ಕೂತ್ಕೊಂಡು ಫ್ಯಾನ್ ಹಾಕ್ಕೊಂಡು ಆಟ ಒದ್ದಾಡ್ತಾ ಇದ್ವಿ.
ಹಳಸಿನ ಹಣ್ಣು ನೆನ್ನೆ ಬಿಡಿಸಿದ್ವಲ್ಲ, ಅದನ್ನು ತಸ್ಮೈ ತೊಗೊಂಬಂದು ತಿಂತಾ ಇದ್ದ. ರಾಯಿ ತಿಂಗೆ ನಾನು ಕೊಡಲ್ಲ ನಿನಗೆ ಅಂತ ಹೇಳ್ದೆ. ಅದಕ್ಕೆ ಅವಳು ಅಳ್ತಾ ಕೂತಿದ್ಲು. ಅಮ್ಮನ ಹತ್ರ ಹೋಗಿ ಆಮೇಲಿಂದ ಅವಳು ಮೆತ್ತಗೆ ಹೋಗ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ದಾಳೆ ಹಳಸಿನ ಹಣ್ಣು ಬೇಕು ಅಂತ. ನಮ್ಮ ಮನೆಯವರು ಕೂಡ ನಾನು ಕೊಡಲ್ಲ ಅಂತ ರೇಗಿಸ್ತಿದ್ರು. ನೋಡಿ ಎಷ್ಟು ಹೆಂಗೆ ನೋಡ್ತಾ ಇದ್ದಾಳೆ ಅಂದರೆ ಬರೀ ಹಳಸಿನ ಹಣ್ಣು ತಿನ್ನೋದನ್ನೇ ನೋಡ್ತಾ ಇದ್ದಾಳೆ. ಅವಳಿಗೂ ಅಷ್ಟೇ ಸಖತ್ ಇಷ್ಟ ಹಳಸಿನ ಹಣ್ಣು ಅಂದರೆ. ಆಮೇಲಿಂದ ಮುದ್ದು ಮಾಡಿಬಿಟ್ಟು ನಮ್ಮ ಮನೆಯವ್ರು ಕೊಟ್ಟರು. ಆಮೇಲೆ ತಿಂತಾ ಇದ್ದಾಳೆ, ಚೆನ್ನಾಗಿದೆ ಅಂತ ಹೇಳಿದ್ಲು. ಇವತ್ತಿನ ಡೇ ಈ ಥರ ಹೋಯಿತು. ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. Please support ಮಾಡಿ ನನಗೆ.